ನವರಾತ್ರಿ ಹಬ್ಬದ ಸಮಯದಲ್ಲಿ ಈ ವಸ್ತುಗಳನ್ನ ಮನೆಗೆ ತನ್ನಿ, ದುಡ್ಡು ನಿಮ್ಮನ್ನ ಹುಡುಕಿಕೊಂಡು ಬರುತ್ತೆ. ಶಕ್ತಿ ಮತ್ತು ಆಧ್ಯಾತ್ಮಿಕತೆಯ ಸಂಕೇತವಾದ ಶರನ್ನವರಾತ್ರಿ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಆರಂಭವಾಗಿ ಸುಮಾರು ಒಂಬತ್ತು ದಿನಗಳ ಕಾಲ ನಡೀತಾ ಇದೆ. ಈ ಹಬ್ಬ ಬಹಳ ವಿಶೇಷ ಅಂತಲೇ ಹೇಳಬಹುದು. ನಂಬಿಕೆಗಳ ಪ್ರಕಾರ ಈ ಹಬ್ಬವು ಆಧ್ಯಾತ್ಮಿಕ ಶುದ್ಧೀಕರಣಕ್ಕೆ ಮಾತ್ರವಲ್ಲ, ಮನೆಗೆ ಧನಾತ್ಮಕ ಶಕ್ತಿ ಮತ್ತು ಸಮೃದ್ಧಿಯನ್ನ ಹೆಚ್ಚಿಸಲು ಕೂಡ ಬಹಳ ಮುಖ್ಯವಾದ ಸಮಯವಾಗಿದೆ. ಹಾಗಾಗಿ ಈ ಹಬ್ಬದ ಸಮಯದಲ್ಲಿ ಅನೇಕ ನಿಯಮಗಳನ್ನ ಪಾಲನೆ ಮಾಡಬೇಕಾಗುತ್ತೆ. ಇನ್ನು ಜ್ಯೋತಿಷ್ಯ ಮತ್ತು ವಾಸ್ತುಶಾಸ್ತ್ರದ ಪ್ರಕಾರ ನವರಾತ್ರಿ ಹಬ್ಬದ ಸಮಯದಲ್ಲಿ ಮನೆಗೆ ಕೆಲವು ವಿಶೇಷ ವಸ್ತುಗಳನ್ನ ಖರೀದಿಸುವುದರಿಂದ ಅತ್ಯಂತ ಶುಭ ಕೊಡುತ್ತಂತೆ. ಹಾಗಾದ್ರೆ ಅದು ಯಾವುದು ಅಂತ ನೋಡೋಣ. ನಾವು ದೇವಿಯ ಆರಾಧನೆ ಮಾಡುವಾಗ ತಪ್ಪದೇ ಶೃಂಗಾರದ ವಸ್ತುಗಳನ್ನ ಇಡಬೇಡಿ. ಈ ವಸ್ತುಗಳನ್ನ ದುರ್ಗಾ ಪೂಜೆಯ ಅದೃಷ್ಟದ ಪ್ರತೀಕ ಅಂತ ಕರೆಯಲಾಗುತ್ತೆ. ಅದರಲ್ಲೂ ಕೂಡ ಹದಿನಾರು ಬಗೆಯ ಮೇಕಪ್ ವಸ್ತುಗಳನ್ನ ಮನೆಗೆ ಈ ನವರಾತ್ರಿ ಹಬ್ಬದ ಸಮಯದಲ್ಲಿ ತರಬೇಕು ಅಂತ ಹೇಳಲಾಗುತ್ತೆ. ಈ ವಸ್ತುಗಳನ್ನ ಮನೆಗೆ ತಂದ ನಂತರ ಮೊದಲು ದೇವಿಗೆ ಅರ್ಪಿಸಿ ನಂತರ ಮನೆಯ ಮಹಿಳೆಯರು ಅದನ್ನ ಬಳಕೆ ಮಾಡುವುದು ತುಂಬಾ ಒಳ್ಳೆಯದಂತೆ. ಇನ್ನು ಬೆಳ್ಳಿ ನಾಣ್ಯ ಅಥವಾ ಆನೆ. ನವರಾತ್ರಿ ಹಬ್ಬದ ಸಮಯದಲ್ಲಿ ಬೆಳ್ಳಿ ನಾಣ್ಯ ಅಥವಾ ಸಣ್ಣ ಬೆಳ್ಳಿಯ ಆನೆಯ ಪ್ರತಿಮೆಯನ್ನ ಮನೆಗೆ ತಂದ್ರೆ ಬಹಳ ಶುಭವಂತೆ. ಈ ಸಮಯದಲ್ಲಿ ಮನೆಗೆ ಬೆಳ್ಳಿ ಸಾಮಾನುಗಳನ್ನ ತರುವುದರಿಂದ ಅದೃಷ್ಟ ಕೈ ಹಿಡಿಯುತ್ತೆ. ಇನ್ನು ಕಮಲದ ಹೂವು ಅಥವಾ ಫೋಟೋ. ನವರಾತ್ರಿ ಹಬ್ಬದ ಸಮಯದಲ್ಲಿ ತಪ್ಪದೆ ಮನೆಗೆ ಕಮಲದ ಹೂವನ್ನ ತರಬೇಕು. ಹೂವು ಸಿಗಲಿಲ್ಲ ಅಂದ್ರೆ ಅದರ ಫೋಟೋವನ್ನಾದ್ರೂ ಕೂಡ ತರಬೇಕು. ಈ ಹೂವನ್ನ ತಂದು ದೇವಿಗೆ ಅರ್ಪಣೆ ಮಾಡುವುದರಿಂದ ಲಕ್ಷ್ಮಿಯ ಕೃಪಾ ಕಟಾಕ್ಷ ನಮ್ಮ ಮೇಲಿರುತ್ತೆ. ಈ ರೀತಿ ಕಮಲದ ಹೂವು ಅಥವಾ ಅದರ ಫೋಟೋವನ್ನ ಮನೆಗೆ ತರುವುದರಿಂದ ಎಲ್ಲ ಆರ್ಥಿಕ ಸಮಸ್ಯೆಗಳು ಪರಿಹಾರವಾಗುತ್ತೆ ಎನ್ನುವಂತಹ ನಂಬಿಕೆ ಇದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.